ಇವತ್ತಿನ ದಿನಗಳಲ್ಲಿ ನಮಗೆ ಬಹಳಷ್ಟು ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇರೋದು diabetes. ಈ ಒಂದು diabetes ಅನ್ನ ನಾವು ಆಹಾರದ ಮುಖಾಂತರ ಹೇಗೆ ಕಂಟ್ರೋಲ್ ಮಾಡ್ಕೊಬಹುದು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಹಾಗೇನೆ ನಮ್ಮ ಅತಿಥಿಗಳನ್ನ ಕೂಡ ಬರ್ಮಾಡ್ಕೊಳ್ಳೋಣ. ನಮಸ್ಕಾರ ರಾಮಮೂರ್ತಿ ಅವರಿಗೆ ಸ್ವಾಗತ. ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ, thank you.
S, so Ramamurthy ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ, diabetes ಗೆ ಮೇನ್ ಆಗಿ diabetes ನ ಕಂಟ್ರೋಲ್ ಮಾಡೋದಕ್ಕೆ ಯಾವ ಒಂದು ಆಹಾರನ ನಾವು ಸೇವಿಸಬೇಕು ಅಂತ ಹೇಳಿ ಹೇಳ್ಕೊಡ್ತೀರಾ? ಏನ್ ರೆಸಿಪಿ ಹೇಳ್ಕೊಡ್ತಾ ಇದೀರಾ?
ಇದು ಬಂದು ನವಣೆ ಖಾರದ ಪೊಂಗಲ್ ಸರ್.
ನವಣೆ ಖಾರದ ಪೊಂಗಲ್. ವೆಲ್, ಹಾಗಾದ್ರೆ ನವಣೆ ಖಾರದ ಪೊಂಗಲ್ ಮಾಡೋದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ಹೀಗಿದೆ, ಅದನ್ನ ನೋಡ್ಕೊಂಬನ್ನಿ.
ಹೆಸರುಬೇಳೆ, ನವಣೆ, ಮೆಣಸು, ಜೀರಿಗೆ, ಶುಂಠಿ, ಹಸಿಮೆಣಸಿನ್ಕಾಯಿ, ಅರಿಶಿನ, ತುಪ್ಪ, ಹಸಿ ಕೊಬ್ಬರಿ.
ಓಕೆ ವೀಕ್ಷಕರೇ, ನೋಡ್ಕೊಂಬಂದ್ರೆ ಏನೇನು ಸಾಮಗ್ರಿಗಳು ಬೇಕಾಗುತ್ತೆ ಅಂತ ಹೇಳಿ ಇವಾಗ ನವಣೆ ಖಾರದ ಪೊಂಗಲ್ ಅನ್ನ ರಾಮಮೂರ್ತಿ ಅವರು ಮಾಡಿ ತೋರಿಸ್ತಾರೆ, ಹೇಗೆ ಮಾಡ್ಕೊಬೋದು ಅಂತ ಹೇಳಿ.
ಫಸ್ಟು ಇದು ದೇಸಿ ತುಪ್ಪ.
ಎಸ್, ಓಕೆ.
ಸೊ ಎಷ್ಟು ಫಸ್ಟ್ ಹೆಸರುಬೇಳೆ ಸ್ವಲ್ಪ ಸಣ್ಣ ಉರಿಲಿ ಹುರ್ಕೊಬೇಕು.
ಸೊ ತುಪ್ಪದಲ್ಲಿ ಹೆಸರುಬೇಳೆಯನ್ನ ಒಂದ್ ಸ್ವಲ್ಪ ಲೈಟ್ ಆಗಿ ಫ್ರೈ ಮಾಡ್ಕೊಬೇಕಾಗತ್ತಾ?
ಸ್ವಲ್ಪ ಕಲರ್ ಕೆಂಪು ಬಣ್ಣ ಬರೋವರೆಗೂ, ಲೈಟ್ ಕಲರ್ ಬರೋವರೆಗೂ ಸ್ವಲ್ಪ ಹುರಿಬೇಕು ಸರ್.
ಹಾ, ಸೊ ಹೆಸರುಬೇಳೆನ ನೀವು ಒಂದ್ ಸ್ವಲ್ಪ ಹುರ್ಕೊಬೇಕು ಅಂತ ಹೇಳಿದಾಗ ಅದು ಕಲರ್ ಚೇಂಜ್ ಆಗ್ಬೇಕು. ಅಲ್ಲಿವರೆಗೂ ತುಪ್ಪದಲ್ಲಿ ಅದನ್ನ ಹಾಗೇನೆ ನೀವು ಹುರ್ಕೊಂಡ್ರೆ ತುಪ್ಪದ ಒಂದು ಪರಿಮಳನೂ ಕೂಡ ಗೊತ್ತಾಗುತ್ತೆ ನಿಮ್ಗೆ ಹುರಿಬೇಕಾದ್ರೆ.
ಹೌದು ಸರ್, ತುಪ್ಪ
ಅದ್ರ ಜೊತೆಗೆ ಅಲ್ಲಿ ಹುರಿದಿರುವಂತ ಒಂದು ಹಸಿ ಏನಿರುತ್ತೆ, ಹಸಿ ಇದು ಒಂದ್ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡಾಗ ಟೇಸ್ಟ್ನು ಕೂಡ ಚೆನ್ನಾಗಿರುತ್ತೆ. ಸೊ ಈಗ ಹುರಿದಿದ್ದಾಗಿದೆಯಾ?
ಇವಾಗ ಹುರಿದಿದ್ದಾಗಿದೆ.
ಓಕೆ,
ಸೊ ಇವಾಗ ಇದು ಒಂದು ಪೋರ್ಷನ್ಗೆ ಎಷ್ಟು ಹೆಸರುಬೇಳೆ ತಗೊಂಡಿದ್ದೀವಿ ಅಷ್ಟೇ ಪ್ರಮಾಣ ನಾವು ನವಣೆ ಅಕ್ಕಿ ಹಾಕಿ, ಆಮೇಲೆ ಮೂರು ಪೋರ್ಷನ್ ಅಷ್ಟು ನೀರು ಹಾಕಿ, ಒಂದು ಸಾಮಾನ್ಯವಾಗಿ ನವಣೆಗೆ ಅಕ್ಕಿಗಿಂತ ಸ್ವಲ್ಪ ಜಾಸ್ತಿ ವಿಸಿಲ್ ಕೊಡಬೇಕು.
ಹಾ, ಓಕೆ ಓಕೆ ಓಕೆ. ಸೊ ಹುರಿದಿರುವಂತ ಹೆಸರು ಬೇಳೆಯನ್ನ ಒಂದು ಕುಕ್ಕರ್ಗೆ ಶಿಫ್ಟ್ ಮಾಡ್ಕೊಂತ ಇದ್ರೆ, ಸೊ ನೀವು ಯಾವ ಪೋರ್ಷನ್ ಅಲ್ಲಿ ಎಷ್ಟು ಪ್ರಮಾಣದಲ್ಲಿ ಈ ಒಂದು ಹೆಸರು ಬೇಳೆನ ತಗೊಂಡಿರ್ತೀರ ಅಷ್ಟೇ ಪ್ರಮಾಣದಲ್ಲಿ ನವಳೆಯನ್ನು ಕೂಡ ತಗೊಬೇಕಾಗುತ್ತಲ್ವಾ?
ಹೌದು ಸರ್. ಆಮೇಲೆ ಮೂರು ಭಾಗದಷ್ಟು ನೀರು ಹಾಕ್ಬೇಕು.
ನೀರು ಹಾಕೋಬೇಕು.
ಆಮೇಲೆ 4 ವಿಸಿಲ್ ಕೊಡಬೇಕು.
ಓಕೆ
ಸೊ ಇವಾಗ ನೀರು ಹಾಕ್ತಿದ್ದೀವಿ ಸರ್.
ಓಕೆ. ಸೊ ಒಂದು ಕಪ್ನಷ್ಟು ನೀವೇನಾದ್ರೂ ನವಣೆ ಮತ್ತೆ ಹೆಸರು ಬೇಳೆನ ತಗೊಂಡಿದ್ರೆ ಅದಕ್ಕಿಂತ 3 ಪ್ರಮಾಣದಷ್ಟು ಜಾಸ್ತಿ ನೀರನ್ನ ಹಾಕೊಬೇಕಾಗತ್ತಲ್ವಾ?
ಹಾಂ ಹೌದು ಸರ್.
ಎಸ್. ಸೊ ಇವಾಗ ನೆಕ್ಸ್ಟ್,
ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಇವಾಗ 4 ವಿಸಿಲ್ ಅಷ್ಟು ಬರಬೇಕು ಸರ್.
ಸೊ ಇವಾಗ ಅದು ಬೆಂದಿದೆ ಅಂಡ್ ಕುಕ್ಕರ್ ಒಂದು ಸ್ವಲ್ಪ ಆರ್ಬೇಕಾಗತ್ತೆ. ಸೊ ಮೀನ್ ವೈಲ್ ಸರ್ ಏನ್ ಮಾಡ್ಕೊಬೋದು ನೆಕ್ಸ್ಟ್?
ಮೀನ್ ವೈಲ್ ನಾವೇನಂದ್ರೆ ಸೀಸನಿಂಗು ಅಂದರೆ ಇದಕ್ಕೆ ಬೇಕಾಗಿರೋ ಸೀಸನಿಂಗ್ಗೆ ರೆಡಿ ಮಾಡ್ತಾ ಇದೀವಿ ಸರ್ ಪೊಂಗಲ್ಗೆ.
ಓಕೆ,
ಇವಾಗ ಅದಕ್ಕೆ ಮೆಂತೆ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಹಾಕಿ ರೆಡಿ ಮಾಡ್ಕೊಂಡು ಬಾಯ್ಲ್ ಆಗಿದ ತಕ್ಷಣ ಕುದೀತಾ ಇದ್ದಂಗೆನೆ ನಾವೀಗೇನು ಕುಕ್ಕರಲ್ಲಿ ಕೂಗ್ಸಿದ್ದೀವಿ ಹೆಸರುಬೇಳೆ ಮತ್ತು ನವಣೆನ ಇದಕ್ಕೆ ಮಿಕ್ಸ್ ಮಾಡ್ತೀವಿ ಸರ್.
ಓಕೆ, ಎಸ್, ಓಕೆ.
ಮತ್ತು ಇದಕ್ಕೆ ಸ್ವಲ್ಪ ತುಪ್ಪ, ಇದಕ್ಕೆ
ಸ್ವಲ್ಪ ಕರಿಬೇವು,
ಕರಿಬೇವು, ಹಸಿಮೆಣಸಿನ್ಕಾಯಿ,
ಹಸಿಮೆಣಸಿನ್ಕಾಯಿ,
ಆಮೇಲೆ ಮೆಣಸು.
ಕಾಳುಮೆಣಸು.
ಆಮೇಲೆ ಪೊಂಗಲ್ಗೆ ಜೀರಿಗೆ ತುಂಬಾ ಇಂಪಾರ್ಟೆಂಟು.
ಹೌದು,
ಎಷ್ಟು ಜೀರಿಗೆ ಹಾಕ್ತೀವೋ ಅಷ್ಟು ಅದು ಟೇಸ್ಟ್ ಬರ್ತದೆ.
ರುಚಿ ಜಾಸ್ತಿ ಆಗುತ್ತೆ.
ಹೌದು, ಎಲ್ಲ ಸಣ್ಣ ಉರಿಲಿ ಸ್ವಲ್ಪ ಕಲರ್ ಬರೋವರೆಗೂ ಮಾಡಿಕೊಂಡು. ಆಮೇಲೆ ಇದು ತುಂಬಾನೇ ಸುಲಭವಾದ ಅಡುಗೆ, ಇದು ಎಲ್ರಿಗೂ ಇಷ್ಟ.
ಎಸ್,
ನಾರ್ತ್ ಇಂಡಿಯನ್ಸ್ ಅವ್ರು ಕಿಚಡಿ ಅಂತೀವಿ ಅಂತಾರೆ, ನಾವು ಪೊಂಗಲ್ ಅಂತೀವಿ.
ಹಾ, ಬೇರೆ ಬೇರೆ ಹೆಸರುಗಳ ಮುಖಾಂತರ ಇದನ್ನ ಕರೆಯಲ್ಪಡುತ್ತೆ. ಸೊ ಹಾಗಾಗಿ ಇವಾಗ ಒಂದು ಪೊಂಗಲ್ ಅಂತ ಹೇಳಿದ್ರೆ ನಾವು ಸೌತ್ ಇಂಡಿಯನ್ಸ್ ಎಲ್ಲರನ್ನು ನಾವು ಪೊಂಗಲ್ ಅಂತ ಹೇಳಿ ಕರಿತೀವಿ. ಈ ಕಡೆ ಬಹಳಷ್ಟು ಪ್ರಾಂತ್ಯದಲ್ಲಿ ಅದು ಪೊಂಗಲ್ ಅಂತಾನೆ ಫೇಮಸ್. ನಾರ್ತ್ ಇಂಡಿಯನ್ಸ್ ಎಲ್ಲರನ್ನು ಕೂಡ ಅದು ಒಂದು ಸ್ವಲ್ಪ ಜಾಸ್ತಿ ಬೆಂದಿರೋದ್ರಿಂದ ಕಿಚಡಿ ಅಂತ ಕರೀತಾರೆ. ಈಗ ಅದಕ್ಕೆ ಶುಂಠಿ ಮತ್ತೆ ಒಣ ಕೊಬ್ಬರಿ
ಇವಾಗ ಒಣಕೊಬ್ಬರಿ, ಅದಕ್ಕೆ ಉಪ್ಪು,
ಅಂಡ್ ಉಪ್ಪು. ಓಕೆ, ಸೊ ಈ ಬಳಸ್ತಾ ಇರೋದು ಪಿಂಕ್ ಸಾಲ್ಟ್.
ಪಿಂಕ್ ಸಾಲ್ಟ್. ಹೌದು ಸರ್, ಪಿಂಕ್ ಸಾಲ್ಟ್ ಒಂದು ಅದು ನ್ಯಾಚುರಲ್ ಆಗಿ ಫಾರ್ಮ್ ಆಗೋದು.
ಎಸ್, ಹಾ,
ಹೆಂಗೆ ಇಲ್ಲಿ ಗ್ರಾನೈಟ್ ಎಲ್ಲ ಸಿಕ್ಕುತ್ತಲ್ಲ ಆ ರೀತಿ ಹಿಮಾಲಯ ಕಡೆ ಸಿಕ್ಕೋ ಅಂಥದ್ದು.
ಎಸ್
ಸೊ ಆಮೇಲೆ ಅದು BP ಅವ್ರಿಗೆ ಒಳ್ಳೇದು, ಅದು ತುಂಬ ಆರೋಗ್ಯವಾದ ಗುಣನೂ ಇದೆ. ಸೊ ಆಲ್ಟರ್ನೇಟಿವ್ಲಿ ನಾವು ಪಿಂಕ್ ಸಾಲ್ಟು, ರೆಗ್ಯುಲರ್ ಸಾಲ್ಟು ಉಪಯೋಗಿಸ್ತಾ ಇರ್ಬೋದು.
ಎಸ್,
ಡಯಾಬಿಟಿಕ್ ಅಂದರೆ ಬರೀ 50 ವರ್ಷ ಆದಮೇಲೆ ಬರ್ತಾ ಇಲ್ಲ, ಚಿಕ್ಕ ವಯಸ್ಸಲ್ಲೇ ಬರ್ತಾ ಇದೆ.
ಹೌದು,
ಆಮೇಲೆ ಅದ್ರ ಜೊತೆಗೆ ಇವಾಗ ಪ್ರೆಗ್ನೆನ್ಸಿ ಇಂಡ್ಯೂಸ್ diabetes, ಪ್ರೆಗ್ನೆನ್ಸಿ ಟೈಮಲ್ಲಿ ಮಾತ್ರ ಟೆಂಪ್ರರಿ ಡಯಾಬಿಟಿಕ್ ಬರ್ತದೆ, ಎಸ್ಪೆಷಲಿ ಸಿಟಿ ಅವ್ರಿಗೆ.
ಎಸ್,
ಅವ್ರಿಗೂ ಏನಂದರೆ ಡಾಕ್ಟರು sugar ಕಂಟೆಂಟ್ ಕಡಿಮೆ ಮಾಡಬೇಕು ಅಂತ ಹೇಳ್ತಾರೆ.
ಹೌದು,
ಸೊ ಅವ್ರ ಡಯಟು ಸೇಮ್ ಡಯಾಬಿಟಿಕ್ ಅವ್ರಿಗೆ ಇರೋ ರೀತಿನೇ
ಡಯಟನ್ನು ಕೊಟ್ಟಿರ್ತಾರೆ.
ಡಯಟ್ ಕೊಟ್ಟಿರ್ತಾರೆ. ಸೊ ಆವಾಗ ಮಿಲೆಟ್ಸು ತುಂಬಾ ಇಂಪಾರ್ಟೆಂಟು. Not only diabetics ಅವ್ರಿಗೆ, ಪ್ರೆಗ್ನೆನ್ಸಿ ಅವ್ರಿಗೂ ಒಳ್ಳೇದು, ಇಂಪಾರ್ಟೆಂಟು. ಆಮೇಲೆ ವೆಯ್ಟ್ ಲಾಸು, PCOD ಅವ್ರಿಗೆಲ್ಲರಿಗೂ millets is very good source of.
S, Okay. So ಇವಾಗ ಬೆಂದಿದಂತಹ ನವಣೆ ಮತ್ತು ಹೆಸರು ಬೇಳೆಯನ್ನ ಈಗ ಇದಕ್ಕೆ ಕಂಪ್ಲೀಟ್ ಆಗಿ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಹಾಕಿರುವಂತಹ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ ಕೂಡ ಅದೊಂದು ಸ್ವಲ್ಪ ಕಂಪ್ಲೀಟ್ ಆಗಿ ಬಾಯ್ಲ್ ಆಗ್ಬೇಕು ಅಲ್ವಾ ಇವಾಗ?
ಹೌದು ಸರ್, ಇವಾಗೆಲ್ಲ ಹಾಕಿದ್ದೀವಿ.
ಹಾ,
ಸೊ ಇವಾಗೆಲ್ಲ ಹಾಕಿ ಒಂದು 2-3 ನಿಮಿಷ ಚೆಂದಾಗಿ ಬಾಯ್ಲ್ ಆಗೋವರೆಗೂ ವೆಯ್ಟ್ ಮಾಡೋಣ
ಬಹಳ ಸುಲಭವಾಗಿ ನೀವು ಈ ಒಂದು ರೆಸಿಪಿನ ಮಾಡ್ಕೋಬಹುದು ಮನೆಯಲ್ಲೇನೆ.
ಸರ್. ಇವಾಗ ಪೊಂಗಲ್ ಆಲ್ಮೋಸ್ಟ್ ರೆಡಿ ಆಗೋಗ್ಬಿಟ್ಟಿದೆ ಸರ್.
ಆಲ್ಮೋಸ್ಟ್ ರೆಡಿ ಆಗಿದೆ. ಎಸ್,
ಸರ್ ಇವಾಗ ಸೀಸನಿಂಗ್ಗೆ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀವಿ.
ಓಕೆ,
ಸಾಲ್ಟು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ.
ಹಾ,
ಬೇಕು ಅಂದರೆ ನೋಡಿಕೊಂಡು ಟೇಸ್ಟ್ ಅಡ್ಜಸ್ಟ್ ಮಾಡ್ಬೋದು.
ಮತ್ತೆ ಆಡ್ ಮಾಡ್ಕೋಬಹುದು ಬೇಕು. ಓಕೆ, ತುಪ್ಪದ ಒಂದು ಘಮದ ಜೊತೆಗೆ ಪೊಂಗಲ್, ಹೆಸರುಬೇಳೆ ಮತ್ತೆ ನವಣೆ ಈ ಮೂರ ಪರಿಮಳ ಕಂಪ್ಲೀಟ್ ಆಗಿ ಎಲ್ಲ ಕಡೆನೂ ಹರಡ್ಕೊಂತ ಇದೆ. ಅಂಡ್ ಅದ್ರ ಜೊತೆಗೆ ಹಾಕಿರುವಂತಹ ಪ್ರತಿಯೊಂದು ಪದಾರ್ಥಗಳನ್ನು ಕೂಡ ಚೆನ್ನಾಗಿ ಬೆಂದಿರುವಂತ ಒಂದು ಘಮ ಕೊಡ್ತಾ ಇದೆ. ಮೇಯ್ನ್ ಆಗಿ ಜಾಸ್ತಿ ಇದಕ್ಕೆ ತುಂಬಾನೇ ಬಳಸುವಂತದ್ದು ಒಂದು ಕಾಳುಮೆಣಸು ಮತ್ತೆ ಜೀರಿಗೆನ ಪೊಂಗಲಲ್ಲಿ ಜಾಸ್ತಿ ಬಳಸ್ತಾರೆ. ಓಕೆ ಸರ್, ಇವಾಗ ರೆಡಿ ಆಗಿದೆ ಅಲ್ಲ ಸರ್?
ಹೌದು ಸರ್, ಇದು ಪೊಂಗಲ್ಲು ಸರ್ವ್ ಮಾಡಿ.
ಎಸ್, ಸರ್ವ್ ಮಾಡ್ತೀರಾ? ಓಕೆ,
ಇದು ಗಾರ್ನಿಷಿಂಗ್ ಬೇಕಾದರೆ ಇನ್ನೂ ನಾವು ಕ್ಯಾಶ್ಯೂ ಅದೆಲ್ಲ ಹಾಕೊಂಡು ಹಾಕ್ಲೂಬೋದು.
ಹಾ, ಓಕೆ.